ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸೋಮಶೇಖರ್, jenugudusamajikajagruthi ವಾಹಿನಿಯಿಂದ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇಂದಿನ ಕಾರ್ಯಕ್ರಮ ಮುಖಾಮುಖಿ ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಜೇನುಗೂಡು ಶ್ರೀಧರ್ ನಮ್ಮೊಂದಿಗಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ಸ್ವಾಗತಿಸ್ತಾ ಈ ಕಾರ್ಯಕ್ರಮನ ಶುರು ಮಾಡೋಣ. ನಮಸ್ಕಾರ ಸರ್.
ನಮಸ್ಕಾರ ಸೋಮಶೇಖರ್ ಅವರಿಗೆ ನಮಸ್ಕಾರ, ಹಾಗೂ jenugudusamajikajagruthi ಸಮಸ್ತ ವೀಕ್ಷಕರಿಗೂ KN Sridhar ಮಾಡುವ ಪ್ರಣಾಮಗಳು. ನಮಸ್ಕಾರ
ಸರ್. ಕಾರ್ಯಕ್ರಮನ ಶುರು ಮಾಡೋಣ ಸರ್.
ಖಂಡಿತ
ಸರ್. ಏನಿದು ದಾಖಲೆ ರಾಮಯ್ಯ ಅಂದರೆ?
ದಾಖಲೆ ಸಿದ್ದರಾಮಯ್ಯ, ಪ್ರಸಿದ್ಧಿ ಸಿದ್ದರಾಮಯ್ಯ, ಅನ್ನರಾಮಯ್ಯ, ಹೀಗೆ ವಿವಿಧ ಹೆಸರಿನಿಂದ ತುಂಬ ಪ್ರೀತಿಯಿಂದ ಸಿದ್ದರಾಮಯ್ಯನವ್ರನ್ನ ಕರೀತಾರೆ. ಸಿದ್ದರಾಮಯ್ಯನವ್ರದ್ದು ವ್ಯಕ್ತಿತ್ವನೇ ಒಂಥರ ಬಹಳ ವಿಭಿನ್ನವಾದ ವ್ಯಕ್ತಿತ್ವ. ಹಾಗೆ ಒಂಥರ ಬಿಗಿ ಪಟ್ಟು ಹಾಕೋದ್ರಲ್ಲಿ ತುಂಬ ಎಕ್ಸ್ಪರ್ಟ್.
ಅಂದರೆ ನಿಮ್ಮ ಪ್ರಕಾರ ಅಹಿಂದ ನಾಯಕ?
ಅಹಿಂದ ನಾಯಕನೇ ಅವರು.
ಹ್ಞೂ ಹ್ಞೂ
ಅವತ್ತಿಂದಲೂ ಜನತಾದಳ ಅಥವಾ ಅದಕ್ಕೂ ಮುಂಚೆ ರಾಮಕೃಷ್ಣ ಹೆಗಡೆ ಗರಡಿನಲ್ಲೇ ಬಂದಿದ್ದವರು. ಆಗ ದೇವರಾಜ ಅರಸೂರ ನಂತರ ನಮಗೆ ರಾಜಕೀಯ ಸಾಮ್ರಾಜ್ಯಕ್ಕೆ ಒಬ್ಬ ಜನನಾಯಕ ಸಿಗ್ತಾನೆ, ದೇವರಾಜ ಅರಸುನ ಅವರ ದಾಖಲೆಗಳ ಮುರಿತಾನೆ, ಅವರ ವ್ಯಕ್ತಿತ್ವವನ್ನು, ಸಾಮಾಜಿಕ ಜಾಗೃತಿಯ ಆ ಓಟವನ್ನು ಇವರು ಹೊತ್ತು ನಡೀತಾರೆ ಅಂತ ಅನೇಕರು ಭಾವಿಸಿರಲಿಲ್ಲ. ಆದರೆ ಸಿದ್ದರಾಮಯ್ಯನವ್ರ ವ್ಯಕ್ತಿತ್ವನೇ ಹಾಗೆ. ಹಿಂದೆ ದೇವರಾಜ ಅರಸು ಬಂದಾಗ ಹಾವನೂರು ವರದಿ ಕೂಡ ಜಾರಿ ಮಾಡಿಸಿದ್ರು.
ಹೌದೌದು.
ಉಳುವವನಿಗೆ ಭೂಮಿ, ಎಂತೆಂಥ ಕ್ಲಿಷ್ಟಕರ ಪರಿಸ್ಥಿತಿ.
ಕ್ಲಿಷ್ಟಕರ ಪರಿಸ್ಥಿತಿಯಲ್ಲಿ.
ಉದಾಹರಣೆಗೆ ಹೇಳಬೇಕು ಅಂತಂದ್ರೆ ಆ ದೇವರಾಜ ಅರಸರು ಕೂಡ ಬಹಳ ತುಂಬ ಅತಿ ಹಿಂದುಳಿದ, ಬೆರಳೆಣಿಕೆಯಷ್ಟು ಜನಸಂಖ್ಯೆ ಇರುವಂಥ ಒಂದು ಸಮಾಜದಿಂದ ಅವತ್ತಿನ ಕಾಲದಲ್ಲಿ ಉಳುವವನಿಗೆ ಭೂಮಿ ಅನ್ನೋದು ಒಂದು ಇದೆಯಲ್ಲ, ಆ ಕಾನ್ಸೆಪ್ಟನ್ನು ಯಾವಾಗಲೂ ಹೆಚ್ಚಿನ ಒಕ್ಕಲಿಗ ಬಾಂಧವರು ಮತ್ತು ವೀರಶೈವ ಬಾಂಧವರು ಇಟ್ಕೊಂಡಿದ್ರು.
ಒಡೆಯ.
ಅಂತ ಸಂದರ್ಭದಲ್ಲಿ ಅದನ್ನೆಲ್ಲ ಭೇದಿಸಿ ದಾಖಲೆವನ್ನ ಅಥವಾ ಸಮಾಜಕ್ಕೆ ಬೇಕಾದಂಥ ಇದನ್ನ ಕೊಡಬೇಕಾದ್ರೆ ಅದು ದೇವರಾಜ ಅರಸು ಅವ್ರ ಕೈಲಿ ಮಾತ್ರ ಸಾಧ್ಯ.
ಸತ್ಯ ಸರ್, ಸತ್ಯ.
ಅಂಥ ದೇವರಾಜ ಅರಸೂರ್ನ ಮೀರಿಸುವಂಥ ವ್ಯಕ್ತಿತ್ವ ಬೆಳೆಸ್ಕೋಬೇಕು ಅಂದ್ರೆ ಸಿದ್ದರಾಮಯ್ಯನವರು ಅತ್ಯಂತ ಬುದ್ಧಿವಂತಹ ಮತ್ತು ನೇರ ವ್ಯಕ್ತಿತ್ವ.
ಆದರೆ ಅಂಕಿಅಂಶಗಳಿರ್ಬೋದು, ಆದರೆ ನಮ್ಮ ದೇವರಾಜ ಅರಸು ಸರ್ ಮಾಡಿರೋಂಥ ಕೆಲಸಗಳನ್ನ ಮೆಟ್ಟು ನಿಲ್ಲಕ್ಕಾಗತ್ತಾ ಸರ್?
ನೋಡಿ, ಅದಕ್ಕೆ ಹೇಳೋದು, 50 ವರ್ಷದ ಹಿಂದಿನ ರಾಜಕೀಯವೇ ಬೇರೆ, ಇವತ್ತಿನ ರಾಜಕೀಯವೇ ಬೇರೆ. ಅವತ್ತ ನಾನು ಹೇಳಿದ್ನಲ್ಲ, ಮೇಲ್ವರ್ಗ ಏನಂತ ಇದ್ದೀರಾ, ನಾವು ಒಕ್ಕಲಿಗರಾಗ್ಲಿ, ಬ್ರಾಹ್ಮಣರಾಗ್ಲಿ, ವೀರಶೈವ ಅವರಿಗೆ ಉದಾರತೆ ಇತ್ತು, ಎಲ್ಲರನ್ನೂ ತೆಗೆದುಕೊಂಡು ಹೋಗುವಂತ ಒಂದು ಅಭಿಲಾಷೆ ಇತ್ತು ಅವ್ರಿಗೂ ಕೂಡ.
ಹೌದೌದು, ನಿಜ.
ರಾಜಕಾರಣದಲ್ಲಿ ಏನೇ ಆಗಲಿ ನಾವೇ ಇರಬೇಕು ಅನ್ನೋದಿಲ್ಲ. ಹಂಗೇನ ಇದ್ದಿದ್ರೆ ತುಂಬ ಅತ್ಯಂತ ಕಡುಬಡ ತನದಲ್ಲಿರುವಂಥ ಅರಸು ಸಮುದಾಯದವರು ಎರಡೆರಡು ಅವಧಿಗೆ ಮುಖ್ಯಮಂತ್ರಿ ಆಗೋಕೆ ಆಗ್ತಾ ಇರಲಿಲ್ಲ.
ನಿಜ ನಿಜ ಸರ್.
ಸೊ ಅದರಿಂದ ಅವತ್ತಿನ ರಾಜಕೀಯನ ಇವತ್ತಿಗೆ ವಿಶ್ಲೇಷಣೆ ಮಾಡೋ, ಇವತ್ತೆಲ್ಲ ತುಂಬಾ ಜಾತಿ ಸ್ವಾರ್ಥಿಗಳಾಗೋಗ್ಬಿಟ್ಟಿದ್ದಾರೆ. ಹಾಗಾಗಿ ಎಲ್ಲ ರಾಜಕೀಯ ಕಲುಷಿತವಾಗ್ಬಿಟ್ಟಿದೆ.
ಈಗೆಲ್ಲ ಜಾತಿ ರಾಜಕೀಯನೇ ಜಾಸ್ತಿ ಆಗ್ಬಿಟ್ಟಿದೆ ಸರ್.
ಹೌದು, ಜಾತಿ ರಾಜಕೀಯ ಆಗೋಗ್ಬಿಟ್ಟಿದೆ.
ವಾಸ್ತವಕ್ಕೆ ಬರೋಣ. ಆದರೆ ಇವತ್ತು DK Shivakumar ಶಿಬಿರದ ನಿರಂತರ ಹೈಕಮಾಂಡ್ ಮಾತು ಕೊಟ್ಟಿತ್ತು, ಒಳ ಒಪ್ಪಂದ ಇವೆಲ್ಲವೂ ಈಗ ಅಪ್ರಸ್ತುತವೆ ಸರ್.
ಖಂಡಿತ. ಈಗ ಅಹಿಂದ ನಾಯಕ ಅಂತ ನೀವು ಈಗ ನಮ್ಮ ಸಿದ್ದರಾಮಯ್ಯನವ್ರನ್ನ ಕೇಳಿದ್ರಿ, ಸಿದ್ದರಾಮಯ್ಯನವ್ರಿಗೂ ಕೂಡ ಇಷ್ಟೊಂದು ಮುಂದುವರೆದ ಜನಾಂಗದಲ್ಲಿ ಅನೇಕ ಮುಖ್ಯಮಂತ್ರಿಗಳು ಬಂದು ಸ್ವಾತಂತ್ರ್ಯ ನಂತರ ದೇವರಾಜರ್ಸು, ಬಂಗಾರಪ್ಪ ಬಿಡಿ ಒಂದ್ ಸ್ವಲ್ಪ ಹೊತ್ತು, ವೀರಪ್ಪ ಮೊಯ್ಲಿ ಇದು ಬಿಟ್ರೆ, ದೇವರಾಜರ್ಸು ಬಿಟ್ರೆ ಅದು ಸುದೀರ್ಘವಾಗಿ ಆಡಳಿತ ಕೊಟ್ಟಂಥವ್ರು ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರು. ಅಂತ ಸ್ಥಾನ ಕೊಟ್ಟಾಗ ಸಿದ್ದರಾಮಯ್ಯನವರು ಕನಿಷ್ಠ ಆ ಹಿಂದುಳಿದ ವರ್ಗಗಳ ಏನು ಬೇಡಿಕೆಗಳಿದೆ, ಅದ್ರದ್ದು ಸವಲತ್ತುಗಳು ಸಿಗಬೇಕಾಗಿದೆ, ಅದಕ್ಕೆ ಜನಾಗ್ರಹದಲ್ಲಿ ಏನೋ ಒಂದು ಜಾತಿ ಸಮೀಕ್ಷೆ ಇದೆ, ಅದನ್ನೆಲ್ಲ ವರದಿ ಅವ್ರಿಗೆ ಕೊಡು, ಸರ್ಕಾರ ತಗೊಂಡು ಆ ವರದಿನ ಶಿಫಾರಸ್ ಮಾಡಬೇಕಾದ್ರೆ ಸರ್ಕಾರದಲ್ಲಿ ಅವ್ರು ಇರಬೇಕು. ಆಮೇಲೆ 16 ಬಡ್ಜೆಟ್ಗಳನ್ನು ಇದುವರೆಗೂ ಅವರು ಸಬ್ಮಿಟ್ ಕೊಟ್ಟಿದ್ದಾರೆ.
ದಾಖಲೆ
17ನೇ ಬಡ್ಜೆಟನ್ನು ಅವರು ಕೊಡಲೇಬೇಕು. ಆಮೇಲೆ ಈ ಕಾಂತರಾಜ್ ವರದಿನ ಅವರು ಸ್ವೀಕಾರ ಮಾಡಿ ಸರ್ಕಾರದಿಂದ ಈ ಹಿಂದುಳಿದ ವರ್ಗಕ್ಕೆ ಏನಾದರೂ ಒಂದು ಮಾಡಬೇಕು ಅನ್ನೋ ಒಂದು ಅಚಲವಾದ ನಿರ್ಧಾರ ಇರೋದ್ರಿಂದ ಅವರು ಸಾಮಾನ್ಯವಾಗಿ ಮಾರ್ಚ್ ಮೇ ಅದರೊಳಗೆ ಒಂದು ತದನಂತರವೇ ಇದನ್ನ ಅವರು ಬಿಟ್ಕೊಡ್ತಾರೆ ಅನ್ನೋದು ಒಂದು ವಾಸನೆ ಇದೆ ಅಷ್ಟೇನೆ, ಅದು ಗ್ಯಾರಂಟಿ ಇಲ್ಲ.
ತದನಂತರ ಆದರೂ ವಾಸ್ತವಕ್ಕೆ ಹತ್ರ
ಬಟ್ ಅವರು ಅನೇಕ ಹಿಂದುಳಿದವ್ರಿಗೂ ಕೂಡ ಅಪೇಕ್ಷೆ ಇದೆ, ಪಕ್ಷದ ಹೈಕಮಾಂಡ್ಗೂ ಹಾಗೆ ಇದೆ. ಕಾಂಗ್ರೆಸ್ ಹೈಕಮಾಂಡ್ನವ್ರಿಗೆ ಸಿದ್ದರಾಮಯ್ಯನವರು ಒಬ್ಬ ಜನನಾಯಕ, ಅವ್ರನ್ನ ಬಿಟ್ಕೊಟ್ಬಿಟ್ರೆ ನಾಳೆ ನಮ್ಮ ಕಾಂಗ್ರೆಸ್ ಇರೋದೇ 3 ಸ್ಟೇಟಲ್ಲಿ, ಅದನ್ನು ಕೂಡ ಕಳ್ಕೊಳ್ಳಬೇಕಾಗತ್ತೆ. ಹಾಗಾಗಿ DK ಅವರಿಗೆ ಬೇರೆ ಜವಾಬ್ದಾರಿ ವಹಿಸಿಬಿಟ್ಟು ಇಲ್ಲಿ ಸಿದ್ದರಾಮಯ್ಯನವ್ರನ್ನ ಮುಂದುವರೆಸಬೇಕು, ಮಂತ್ರಿಮಂಡಲ ವಿಸ್ತರಣೆ ಮಾಡಬೇಕು ಅನ್ನೋ ಒಂದು ಅವರು ಒಂದು ಸೂಚನೆಯನ್ನ ಕೊಟ್ಟಿದ್ದಾರೆ. ಆ ಮಂತ್ರಿಮಂಡಲ ಯಾವಾಗ ವಿಸ್ತರಣೆ ಆಗುತ್ತೆ ಇನ್ನೂ ಅದು ಸ್ವಲ್ಪ ವಿಚಾರಗಳಿದೆ ಅದನ್ನ.
ಸರ್. ಹಾಗಾದ್ರೆ DK Shivakumar ಅವರ ಶ್ರಮ ಏನಾಯ್ತು ಸರ್? ಪಕ್ಷ ಕಟ್ಟಿದ ನಾಯಕನಿಗೆ ನ್ಯಾಯ ಸಿಗ್ಲೇಬೇಕಲ್ವ ಸರ್?
ಖಂಡಿತ ಸಿಗಬೇಕು. DK ಅವರು ಇನ್ನೂ ಚಿಕ್ಕ ವಯಸ್ಸಿದೆ, ಸಿದ್ದರಾಮಯ್ಯನವ್ರಿಗೆ ಆಲ್ರೆಡಿ ವಯಸ್ಸಾಗಿದೆ, ಇದು ಕಟ್ಟ ಕಡೆಯ ಚುನಾವಣೆ. ಹಾಗಾಗಿ ಇರುವಂಥ ಮಾಸ್ ಲೀಡರ್ ಸಿದ್ದರಾಮಯ್ಯನವ್ರನ್ನ ಏನಾದರೂ ಪದಚ್ಯುತಿಗೊಳಿಸಿದ್ರೆ ಮುಂದಿನ ಚುನಾವಣೆಗಳಲ್ಲಿ ಕಾಂಗ್ರೆಸ್ಗೆ ಭಾರಿ ಪೆಟ್ಟು ಬೀಳುತ್ತೆ. ಹಾಗಾಗಿ DK ಅವ್ರನ್ನ ಹೈಕಮಾಂಡ್ ಸಮಾಧಾನ ಪಡಿಸಬೇಕು. ಹಾಗೆ ಇವಾಗೇನು ಉಪಮುಖ್ಯಮಂತ್ರಿಗಳಾಗಿದ್ದಾರೆ, ಆ ಜವಾಬ್ದಾರಿ ಮತ್ತೊಂದು ಪಕ್ಷದ ಜವಾಬ್ದಾರಿ ಜೊತೆಗೆ ಅವರು ಯೋಚನೆ ಮಾಡಿದರೆ ಅಸ್ಸಾಂನಲ್ಲಿ ಬರುವಂಥ ಚುನಾವಣೆಗೆ ಇವರಿಗೆ ಜವಾಬ್ದಾರಿ ಕೊಟ್ಟು ಕಳಿಸಬೇಕು ಅಂತ ಈಗಾಗಲೇ ಅವರಿಗೆ ಸೂಚನೆ ಬಂದಾಗಿದೆ. DK ಅವರು ಹೇಳ್ತಾರೆ, ನಾನು ಬರೀ ಜವಾಬ್ದಾರಿಗಳು ತಗೊಂಡು ಚುನಾವಣೆ ಗೆಲ್ಸ್ಕೊಂಬರೋದಾ, ಬರೀ ಇದಕ್ಕಾಗಿ ನಮ್ಮನ್ನು ಬಳಸ್ಕೊಂತೀರಾ ಅಂತ ಬಹಳ ಸಿಟ್ಟಿನಿಂದಲೂ ಹೇಳಿದ್ದಾರೆ. ಆಮೇಲೆ ಮಾತು ಉಳಿಸ್ಕೊಳ್ಬೇಕಾದ್ರೆ ಬರೀ ದಾಖಲೆ ಮಾಡೋದಲ್ಲ, ಆ ರಾಜಕಾರಣಿಗಳಿಗೆ ಮಾತಿನ ಮೇಲೆ ಹಿಡಿತಾ ಇರಬೇಕು, ಕೊಟ್ಟ ಮಾತನ್ನು ಉಳಿಸ್ಕೋಬೇಕು ಅನ್ನೋ ಒಂದು ತುಂಬ ಸಿಟ್ಟಿನಿಂದ DK ಅವರು ಹೇಳಿದ್ದಾರೆ. ಅದನ್ನು ಅದು ಪರೋಕ್ಷವಾಗಿ ಸಿದ್ದರಾಮಯ್ಯನವ್ರು ಹೇಳಿದ್ರು ಕೂಡ ಸಿದ್ದರಾಮಯ್ಯನವರ ಪರ ಹೈಕಮಾಂಡ್ ಬಹಳ ಭದ್ರವಾಗಿದೆ. ಹಾಗಾಗಿ ಅಸ್ಸಾಂನಲ್ಲಿ ಬರುವಂಥ ಚುನಾವಣೆಯ ಜವಾಬ್ದಾರಿ ಸಂಪೂರ್ಣವಾದ್ದನ್ನು DK ಶಿಯ ಹೆಗಲಿಗೆ ಹೊರಿಸಿದ್ದಾರೆ.
ಅಂದ್ರೆ ಸಿದ್ದರಾಮಯ್ಯ ಅವರ ಪೂರ್ಣಾವಧಿ ಮುಂದುವರಿಬೇಕು ಅನ್ನೋದು ನಿಮ್ಮ ವಾದ.
ಇದು ನನ್ನ ಅಥವಾ ನಮ್ಮ ವೀಕ್ಷಕರ ವಾದ ಅಲ್ಲ. ಸಿದ್ದರಾಮಯ್ಯನವರಿದ್ರೆ ಅಹಿಂದ ವರ್ಗಗಳ ಏನು ಉಳಿದಿರೋ ಕೆಲಸಗಳನ್ನ ಸಂಪೂರ್ಣ ಮಾಡಿಕೊಟ್ಟು ಹೋಗ್ತಾರೆ ಅನ್ನೋದು ಅಷ್ಟೇ ಅಭಿಲಾಷೆ.
ಹಾಗಲ್ಲ ಸರ್, ಹಂಗಾರೆ ಒಕ್ಕಲಿಗರನ್ನ ಹೆಂಗ್ ಓಲೈಸ್ತೀರಾ ಮುಂದಿನ ಚುನಾವಣೆಗೆ?
ನೋಡಿ, ಅದು ನಾನು ಈ ಹಿಂದೆನೇ ಹೇಳಿದ್ದೆ, ಒಕ್ಕಲಿಗರು ಅಥವಾ ಲಿಂಗಾಯತರು ಅವರು ಎಲ್ಲ ಸಮಾಜದಲ್ಲಿ ರಾಜಕೀಯ ಸಂವಿಧಾನದಲ್ಲೇ ಇದ್ದಾರೆ.
ಅಲ್ಲ, ಇವಾಗ ಬರ್ತಾ ಇದ್ದೆ ನಾನು ಅದಕ್ಕೆ.
ಆದರೆ ಒಕ್ಕಲಿಗರು ಪ್ರಭಾವಿ, ಲಿಂಗಾಯತರು ಪ್ರಭಾವಿ ಇದ್ದು ಕೂಡ ದೇವರಾಜ ಅರಸು ರಾಜಕಾರಣದಲ್ಲಿ ಇದೆ ಏನ್ ದಾಖಲೆ ಮಾಡಿದ್ದಾರೆ ಅಂದಾಗ ರಾಜಕೀಯದಲ್ಲಿ ಜಾತಿ ಅಪ್ರಸ್ತುತವಾಗಿತ್ತು. ಈಗ ಜಾತಿಗಳು ಬಂದಿದೆ, ಜಾತಿ ಬರೀ ಜಾತಿನಲ್ಲೇ ಸಂಪೂರ್ಣವಾದ ರಾಜಕಾರಣವನ್ನು ಮಾಡೋಕ್ಕಾಗಲ್ಲ. ಯಾಕೆಂತಂದ್ರೆ ಅವ್ರದ್ದು ಒಂದಷ್ಟು ಹಿಂದುಳಿದ ವರ್ಗ 55% ಇದೆ. ಹಾಗಾಗಿ ಅದನ್ನು ನೋಡಬೇಕು ರಾಜಕಾರಣದಲ್ಲಿ.
ಅಂದ್ರೆ ದೇವರಾಜ ಅರಸು ಅವರು ಅವರ ಕಾರ್ಯವೈಖರಿನೇ ಬೇರೆ, ಸಿದ್ದರಾಮಯ್ಯ ಅವರ ಕಾರ್ಯವೈಖರಿನೇ ಬೇರೆ ಅಲ್ವಾ ಸರ್?
ಖಂಡಿತ.
ಬಟ್ ಈಗಿನ ಪರಿಸ್ಥಿತಿ ಹೇಳಿ.
ಈಗಿನ ಪರಿಸ್ಥಿತಿನಲ್ಲಿ DK ಅವರು ಈಗಾಗಲೇ ಆ ಚಿಕ್ಕ ವಯಸ್ಸಿನಲ್ಲಿ ಉಪಮುಖ್ಯಮಂತ್ರಿಗಳಾಗಿದ್ದಾರೆ. ಅವ್ರಿಗಿನ್ನೂ ಸಮಯ ಇದೆ. ಬರುವಂಥ ಚುನಾವಣೆಯನ್ನ ಅವರೇ ಜವಾಬ್ದಾರಿ ತಗೊಳ್ಳಿ. 28ರ ಚುನಾವಣೆಯಲ್ಲಿ ಅವರ ನೇತೃತ್ವದಲ್ಲಿ ಹೋಗಿ ಮುಖ್ಯಮಂತ್ರಿ ಆಗಲಿ, ಯಾರು ಬೇಡ ಅನ್ನೋದು.
ಅಲ್ಲ ಸರ್, ಅವಾಗ BJPನೇ ಬರ್ಬೋದು, ಅವಾಗ ಇನ್ನೂ 5 ವರ್ಷ ತಡಿಬೇಕಾಗುತ್ತಲ್ಲ.
BJP ಬರಬಾರ್ದು ಅಂದ್ರೇನೆ DK ಅವ್ರಿಗೆ ಜಗಲಿ ಕೊಡಬೇಕು.
<laughs> ಓಕೆ ಸರ್, ಮುಂದಕ್ಕೆ ಹೋಗೋಣ. ಸರ್, ಏನಿದು ಕಾಂತರಾಜ್ ವರದಿ ಅಂತಂದ್ರೆ ಸರ್, ಜನಕ್ಕೆ ಒಂದು ಸ್ವಲ್ಪ ಬ್ರೀಫಾಗಿ ಹೇಳಿ ಸರ್.
ಓಕೆ, ಜಾತಿ ಸಮೀಕ್ಷೆ, ಯಾವ್ಯಾವ ಜಾತಿಗಳು ಯಾವ್ಯಾವ ಮಾನದಂಡಗಳಲ್ಲಿ ಯಾವ ಯಾವ ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಎಲ್ಲೆಲ್ಲಿದ್ದಾರೆ ಅದನ್ನು ಮನೆ ಮನೆಗೆ ಭೇಟಿ ಕೊಟ್ಟು ವರದಿಯನ್ನು ತಯಾರಿಸಿ ಜಾತಿ ಎಷ್ಟೆಷ್ಟು ಸಂಖ್ಯೆಯಲ್ಲಿದೆ ಅದನ್ನು ಸರ್ಕಾರಕ್ಕೆ ವರದಿ ಕೊಡೋದನ್ನೇ ಅದು ಕಾಂತರಾಜ್ ವರದಿ. ಆ ವರದಿನಲ್ಲಿ ಎಲ್ಲ ಇವಾಗ ಒಕ್ಕಲಿಗರು ಎಷ್ಟು ಜನ ಇದ್ದಾರೆ, ಆ ಒಕ್ಕಲಿಗರನ್ನ ತುಂಡು ಮಾಡಬೇಕು ಅಂದರೆ ಆ ಜಾತಿ ಜನಾಂಗದ ಸಂಖ್ಯೆಯನ್ನು ತುಂಡು ಮಾಡೋಕ್ಕಾಗಿ ಇಲ್ಲಿ ಕ್ರಿಶ್ಚಿಯನ್ ಒಕ್ಕಲಿಗರು, ಮುಸ್ಲಿಂ ಒಕ್ಕಲಿಗರು ಈ ಥರ ಭೇದಗಳನ್ನು ಮಾಡಿ ಆ ಗುಂಪನ್ನು ಚದುರಿಸಿದ್ದಾರೆ ಈ ಕಾಂತರಾಜ್ ವರದಿಯಲ್ಲಿ. ಹಾಗೇನೆ ಲಿಂಗಾಯತರಲ್ಲೂ ಕೂಡ ಕ್ರಿಶ್ಚಿಯನ್ಸ್ ಲಿಂಗಾಯತರು ವಿಶ್ವಕರ್ಮದಲ್ಲೂ ಇದ್ದಾರೆ, ವಿಶ್ವಕರ್ಮ ಲಿಂಗಾಯತ, ವಿಶ್ವಕರ್ಮ ಕ್ರಿಶ್ಚಿಯನ್ನು, ವಿಶ್ವಕರ್ಮ ಮುಸ್ಲಿಮು, ಹೀಗೆ ಪ್ರತಿಯೊಬ್ಬ ಜಾತಿಯ ಸಂಖ್ಯೆಗಳನ್ನು ಒಡೆದು ಬಿಟ್ಟು, ಸಂಖ್ಯೆಗಳನ್ನು ಕುಸಿತ ಮಾಡಿಬಿಟ್ಟು, ಕುಸಿತ ಮಾಡೋದ ಮೂಲಕ ಅವರಿಗೆ ಆ ವಾಯ್ಸ್ನ ಬಂದ್ ಮಾಡೋದು, ಇದು ಅಲ್ಲಿ ಆಗಿದೆ. ಯಾಕೆ ಅಂತಂದರೆ ಇದು ಎಲ್ಲ ರಾಜಕೀಯ ಅಷ್ಟೇ. ಇದ್ರವರೆಗೂ ಪ್ರಭುತ್ವ ಸಾಧಿಸಿದಂಥ ಒಕ್ಕಲಿಗ ಮತ್ತು ಲಿಂಗಾಯತರು ಜಾಸ್ತಿ ಸಂಖ್ಯೆಯಲ್ಲಿ ಇದ್ದರು. ಈಗ ಇದನ್ನ ಅಹಿಂದ ಅಂದರೆ ಮುಸ್ಲಿಮ್ಸ್, ಹಿಂದುಳಿದವರೆಗೂ, ದಲಿತ, ಇದನ್ನೆಲ್ಲ ಮಾಡ್ಕೊಳ್ಳುವಂಥ ಸಿದ್ದರಾಮಯ್ಯನವರು ಈ ಜನಗಳ ಸಂಖ್ಯೆಯನ್ನ ಕಡಿಮೆಗೊಳಿಸಿ, ಅವರ ವರದಿನ ಪ್ರಕಾರ ನೋಡಿದ್ರೆ ಈಗ 60 ಲಕ್ಷನ ಏನು 60% ಇವರೇ ಇದ್ರು.
ಹ್ಮ್ 60.
ಯಾರು ಅವ್ರನ್ನ ಕಡಿಮೆ ಸಂಖ್ಯೆ ತೋರಿಸ್ಬಿಟ್ಟು ಲಿಂಗಾಯತರನ್ನ ಒಡೆದು ಬಿಟ್ಟಿದ್ದಾರೆ.
ಹೌದೌದು. ಅಲ್ಲ ಸರ್, ಅಲ್ಲ, ಈಗ ಜನ ಒಪ್ತಾರ ಸರ್?
ಅವ್ರನ್ನಲ್ಲಿ 4-5 ಭಾಗ ಮಾಡಿಬಿಟ್ಟಿದ್ದಾರೆ. ಜನ ಒಪ್ಪೋದಿಲ್ಲ. ಯಾರು ಜನ ಏನ್ ಮಾಡ್ತಾರೆ ಈ ರಾಜಕಾರಣಿಗಳನ್ನ? ಒಕ್ಕಲಿಗರನ್ನ ಡಿವೈಡ್ ಮಾಡೋದು. ವಿಶ್ವಕರ್ಮ ನಂಜುಂಡಿಯವರು ಅದನ್ನೇ ಬಡ್ಕೊಂತಾ ಇದ್ದಾರೆ. ಅವ್ರು 40 ಸಂಖ್ಯೆ ಇದ್ದಿದ್ದ ಜಾತಿನ ಅದನ್ನ ಒಂದು 41 ಪಂಗಡಗಳಾಗಿ ಒಡೆದು ಬಿಟ್ಟು ಈಗ ಅವ್ರ ಸಂಖ್ಯೆ 8 ಲಕ್ಷ ಮಾತ್ರ ಇದೆ ರಾಜ್ಯದಲ್ಲಿ.
ಹಾಗಾದ್ರೆ ಇದು ರಾಜಕೀಯ ಪಕ್ಷಗಳಿಗೆ ಏನ್ ಲಾಭ ತರ ಸರ್?
ರಾಜಕೀಯ ಪಕ್ಷಕ್ಕೆ ಲಾಭ ಇದೆ.
ಹ್ಮ್.
ಇದು ಯಾರು ನಾನು ಮೇಲು ನಾನು ಮೇಲು ಅಂತ ಕಾಲರ್ ಎತ್ಕೊಂಡ್ಬರುವಂತ ಜಾತಿ ಗುಂಪುಗಳು ನೀವು ಕಡಿಮೆ ಸಂಖ್ಯೆಯಲ್ಲಿ ಇದ್ದೀರಿ ಅಂತ ತೋರಿಸಿದ್ರೆ ಅವ್ರಿಗೆ ಕೊಡುವಂಥ ಟಿಕೆಟು, ಮಿಕ್ಕಿದ ಸೌಲಭ್ಯಗಳನ್ನ ಕಟ್ ಮಾಡ್ಬೋದು. ಅದು ರಾಜನೀತಿ ಅದರಲ್ಲಿ.
ಹಾಗಲ್ಲ ಸರ್, ಈಗ ಆ ಥರ ಆದ್ರೆ ಜಾತಿ ರಾಜಕೀಯನೇ ಆಗ್ಬಿಡುತ್ತಲ್ವ ಸರ್ ಇದು?
ಅದು ಬಿಟ್ಟು ಇನ್ನೇನು ಇಲ್ವಲ್ಲ ರಾಜನೀತಿನಲ್ಲಿ. ಇವತ್ತು ಸ್ವಾತಂತ್ರ್ಯ ಬಂದಾಗ್ಲಿಂದ ಒಬ್ಬ ದಲಿತ ಮುಖ್ಯಮಂತ್ರಿ ಮಾಡೋಕ್ಕಾಗ್ಲಿಲ್ಲ ಈ ರಾಜ್ಯದಲ್ಲಿ ಅಂತಂದ್ರೆ ಇನ್ನೇನ್ ನಡೀತದೆ? ಜಾತಿನೇ ಜಾತಿ, ಎಲ್ಲೋದ್ರು ಜಾತಿನೇ. ಪ್ರತಿಯೊಬ್ಬರು ಅವ್ರು ಯಡಿಯೂರಪ್ಪನವರು ಮುಖ್ಯಮಂತ್ರಿಯಾಗಿ ಕೆಳಗಿಳಿಬೇಕಾದ್ರೆ ಸೇಮ್ ಅವ್ರದೇ ಒಂದು ಜಾತಿನ ಮುಖ್ಯಮಂತ್ರಿಯಾಗಿ ಕೂರಿಸ್ಬಿಟ್ಟು ಹೋದ್ರು. ಅದು ಜಾತಿ ರಾಜಕಾರಣ ಅಲ್ವೇನು?
ಮತ್ತೆ ಈ ಸಮಾಜಕ್ಕೆ ಸುಧಾರಣೆ ಹೇಗೆ ಸರ್?
ಸಮಾಜಕ್ಕೆ ಸುಧಾರಣೆ ಆಗೋದು ಭಾರಿ ಕಷ್ಟ. ಈ ಜಾತಿ ವ್ಯವಸ್ಥೆಯನ್ನ ಕಾನೂನು ಮೂಲಕ ನಿರ್ಮೂಲನೆ ಮಾಡತಕ್ಕ ಜಾತಿ ವ್ಯವಸ್ಥೆ ಇಲ್ಲಿ ಹೋಗೋದಿಲ್ಲ. ತುಂಬ ಕೆಳವರ್ಗದ ಜಾತಿ, ತುಳಿತಕ್ಕೊಳಗಾದ ಜಾತಿಗಳು ರಾಜಕೀಯವಾಗಿ ಇದು ವಯಸ್ಸಿಲ್ಲದೆ ಅವರು ನಶಿಸಿ ಹೋಗ್ತಾರೆ.
ಹಾಗಾದ್ರೆ ಈ ಕಾಂತರಾಜ್ ವರದಿ ಅನುಷ್ಠಾನ ಆಗ್ಬಿಟ್ಟಿದೆ ಸರ್?
ಎಲ್ಲಾಗತ್ತೆ?
ಹ್ಮ್.
ಅದರಲ್ಲೇ ಅಷ್ಟೊತ್ತಿಗೆ ಕುರ್ಚಿ ಕದನದ ಮೂಲಕ ಅದನ್ನ ರಬ್ಬರ್ ಬ್ಯಾಂಡ್ ತರ ಎಳೆದಾಡ್ತಾ ಇದ್ದಾರೆ.
ಇಬ್ರು DKC ಅವರು.
ಈಗ ಕಾಂತರಾಜ್ ವರದಿ ಏನಾದರೂ ಸರ್ಕಾರದಲ್ಲಿ ತಗೊಂಡ್ಬಿಟ್ಟು ಅದು ಇಂಪ್ಲಿಮೆಂಟ್ ಮಾಡ್ಬಿಟ್ರೆ ಸಿದ್ದರಾಮಯ್ಯನ ಕುರ್ಚಿ ಇಳಿಸ್ಬಿಟ್ಟಿರೋರು ಇಷ್ಟೊತ್ತಿಗೆ ಎಲ್ಲ ಪ್ರಭಾವಿ ಜಾತಿಗಳು ಸೇರ್ಕೊಂಡು. ಅದರಿಂದ ಹಾವು ಸಾಯಬಾರ್ದು, ಕೋಲು ಮುರಿಬಾರ್ದು ಅಂತೇಳಿ ಆ ಜಾತಿದ್ದು ಸಮೀಕ್ಷೆನ ಇಟ್ಕೊಂಡಿದ್ದಾರೆ, ವರದಿನ ತಗೊಂಡಿದ್ದಾರೆ, ಅನುಷ್ಠಾನಕ್ಕೆ ತಂದಿಲ್ಲ.
ಕೋಲು ಮರಿಬಾರ್ದು.
ಅನುಷ್ಠಾನಕ್ಕೆ ತರಕ್ಕೆ ಒಬ್ಬ ನಾಯಕ ಬೇಕಲ್ಲ. ನಾಳೆ DK ಬಂದರು ಇದನ್ನ ಅನುಷ್ಠಾನಕ್ಕೆ ತರೋಲ್ಲ, ನಾಳೆ ಇನ್ನೊಂದು ಒಕ್ಕಲಿಗರು ಆದ್ರೂ ಬಂದು ತಗೊಳ್ಳಲ್ಲ, ಲಿಂಗಾಯತರು ಬಂದ್ರು ತಗೊಳ್ಳಲ್ಲ.
ಮತ್ತೊಬ್ಬ.
ಅದಕ್ಕೆ ಅದು ಹಿಂದುಳಿದ ವರ್ಗದ ಸ್ಥಿತಿಗತಿಯ ಅಧ್ಯಯನ, ಸಾಮಾಜಿಕ ನ್ಯಾಯ ಕೊಡಿಸೋದಕ್ಕೆ ಈ ವರದಿನಲ್ಲಿ ಸಿದ್ದರಾಮಯ್ಯನವರು ಆ ವರದಿ ಅನುಷ್ಠಾನಗೊಳಿಸ್ಬಿಟ್ಟೇನೆ ಕೆಳಕಿಳಿಬೇಕು ಅನ್ನೋದು ಜನರ ಒತ್ತಾಯ.
ಸೊ ಜನರುಗಳಿಗೆ ಇದು ಕಾಂತರಾಜ್ ವರದಿ ಒಳ್ಳೆ ಮಾಹಿತಿ ಸರ್ ನಿಮ್ಮಿಂದ. ಅಂದರೆ DK Shivakumar ನನಗೆ ಅಧಿಕಾರ ಸಿಕ್ಕದಿದ್ರೆ ಪಕ್ಷಕ್ಕೂ ಅಧಿಕಾರ ಬೇಡ ಅಂತಾರೆ. ಅವಾಗ ಏನು ಮಾಡ್ತೀರಾ ಸರ್? ಸಿದ್ದರಾಮಯ್ಯ ಅವರು ಇಲ್ಲ, ಈ ಕಡೆ DK ಅವರು ಇಲ್ಲ, ಅವ್ರೇನಾರ BJP ಜೊತೆ ಟೈ ಅಪ್ ಆಗ್ಬಿಟ್ರೆ ಏನು ಮಾಡೋದು?
ನೋಡಿ, ರಾಜಕಾರಣ ಅಂದ್ರೇನೆ ನಿಂತ ನೀರಲ್ಲ. ರಾಜಕಾರಣದಲ್ಲಿ ಯಾರು ಶತ್ರುಗಳು ಇಲ್ಲ. ಯಾವ್ಯಾವ ಸಂದರ್ಭದಲ್ಲಿ ಏನೇನು ಮಾಡಬೇಕು, ರಂಗಪ್ರವೇಶ ಯಾರ್ಯಾರು ಮಾಡಬೇಕು, ಇವೆಲ್ಲ ರಾಜಕೀಯದಲ್ಲಿ ಕರಗತವಾಗಿದೆ. ಇದರಲ್ಲಿ BJPನೂ ಹೊಸ್ತಲ್ಲ, ಕಾಂಗ್ರೆಸ್ಸು ಹೊಸ್ತಲ್ಲ, JDS ಹೊಸ್ತಲ್ಲ. ಅಕಸ್ಮಾತ್ ಇವರಿಗೇನಾದರೂ ಮುನಿಸ್ಕೊಂಡು ಇವರೇನಾದರೂ BJP ಜೊತೆಲಿ ಹೋದರೂ ಕೂಡ ಸಿದ್ದರಾಮಯ್ಯನವ್ರಿಗೆ ನಷ್ಟ ಇಲ್ಲ. ಇತ್ತ BJPಗೂ ಕಾಂಗ್ರೆಸ್ಗೂ ನಷ್ಟ ಆದರೆ ನಾಳೆ ಚೌಚೌ ಸರ್ಕಾರನ ನೋಡಬೇಕಾಗತ್ತೆ. ಹಾಗಾಗಿ ಇದನ್ನೆಲ್ಲ ಮುಂಚೆನೇ ಅರ್ಥ ಮಾಡ್ಕೊಂಡಿರೋ DKಶಿ ಆ ದಾರಿ ಹಿಡಿಯೋದಿಲ್ಲ. ಯಾಕೆಂದರೆ ಈಗಾಗಲೇ ಒಂದು ಸಲ ಆ ದಾರಿ ಹಿಡಿದು ಬಾಂಬೆ ಬಾಯ್ಸ್ ಅಂತ ಏನು ಹೆಸರು ತಗೊಂಡು BJPನವರು ಒಂದು ಸರ್ಕಾರ ಮಾಡಿ ಆಗಲೇ ಜೈಲಿಗೆ ಹೋಗಿದ್ದು ಅಂಥದ್ದೆಲ್ಲ ಆಗೋಗಿದೆ.
ಸತ್ಯ. 5 ಜನ 6 ಜನನ.
ಐದೈದು ಮುಖ್ಯಮಂತ್ರಿಗಳು ಇಂಥದ್ದೆಲ್ಲ ಆಗೋಗಿರೋ ಅಸಹ್ಯಕರ ರಾಜಕಾರಣವನ್ನು ಕೊನೆಗಾಣಿಸ್ಬೇಕು. DK ಅವ್ರಿಗೆ ಇನ್ನೂ ವಯಸ್ಸಿದೆ, ಅವರು ಮುಂದಿನ ಬಾರಿ ಸಂಪೂರ್ಣ ಬಹುಮತದಿಂದ ಮುಖ್ಯಮಂತ್ರಿ ಆಗಬೇಕಂತ ಎಲ್ಲರ ಕನಸು, ನಮ್ಮದು ಅದೇ ಕನಸಿದೆ. ಹಾಗಾಗಿ ಅವ್ರು ತಾಳ್ಮೆಯಿಂದ ಇರಬೇಕು ಅಂತ ಹೇಳಿ ನಾನು ಒತ್ತಾಯ ಮಾಡ್ತೀನಿ.
ಸರ್, ಬಳ್ಳಾರಿ ಗಲಭೆ ಬಗ್ಗೆ ಏನು ಹೇಳ್ತೀರಾ ಸರ್ ತಾವು?
ನೋಡಿ, ಬಳ್ಳಾರಿ ರಾಜಕಾರಣ ಅದು ಒಂದು ದೊಂಬಿ ರಾಜಕಾರಣ. ಮೊದಲು ಬಳ್ಳಾರಿ ಗಣಿ ಲೂಟಿ ಮಾಡೋದಂಥ ಜನಾರ್ದನ್ ರೆಡ್ಡಿ ಅವರ ಅಣ್ತಮ್ಮಗಳು, ಅಲ್ಲಿ ತುಕಾರಾಮು, ಎಲ್ಲ ಇಡೀ ಸಂಡೂರು ಇಲ್ಲೆಲ್ಲ ಇದೆಯಲ್ಲ, ಅದರಲ್ಲಿ ರಕ್ತವನ್ನು ಮಣ್ಣಿನಲ್ಲಿ ಬೆರೆತು ಹೋಗಿರುವಂಥದ್ದು ರಾಜಕಾರಣ. ಹಾಗಾಗಿ ಆ ರಾಜಕಾರಣನ ಶಾಂತಿ ಬೇಕು ಅಂತಲೇ ಸಿದ್ದರಾಮಯ್ಯನವರು ಕೂಡ ಇಲ್ಲಿಂದ ಪಾದಯಾತ್ರೆ ಮಾಡಿ ಬಳ್ಳಾರಿನವರೆಗೂ ಹೋಗಿ ರಾಜಕಾರಣ ಮಾಡಿದ್ದಾರೆ. ಆವಾಗ ಜನಾರ್ದನ ರೆಡ್ಡಿನ ಆರೋಪಿ 150 ಕೋಟಿ ಇದು ಲಂಚ ಅದೆಲ್ಲ ಸರ್ಕಾರ ಕುಮಾರಸ್ವಾಮಿಯವರು ಕೂಡ ಆರೋಪ ಮಾಡಿ ಕೋರ್ಟ್ಗೆ ಹಾಕಿದ್ರು. ಅದೆಲ್ಲ ತಿರ್ಗಾ ಅವರಲ್ಲಿ ಮಿತ್ರ ಪಕ್ಷಗಳಲ್ಲಿ ಇವರೆಲ್ಲ ಒಂದು ಮತ್ತೆ ಒಂದಾದರು, ಈಗ ಅದನ್ನು ಮುಚ್ಚಾಕಿದ್ರು, ಅದು ಬಿಡಿ. ಆದರೆ ಬಳ್ಳಾರಿನಲ್ಲಿ ಒಬ್ಬ ಅಮಾಯಕ ಅಥವಾ ಅಮಾಯಕ ಅಂತೀನೋ ಇಲ್ವೋ, ರಾಜಕಾರಣಿಯ ಹಿಂಬಾಲಕನ ಹತ್ಯೆ ಅಂಗರಕ್ಷಕನಿಂದಲೇ ಆಗಿರೋದು ಮಾತ್ರ ಈ ರಾಜಕಾರಣದ ಕತೆ ವ್ಯಥೆ ಅಂತ ಅಂದ್ಕೊಂಡು ಹೇಳ್ತೀನಿ.
ಅಂದರೆ ರಾಜಶೇಖರ್ ರೆಡ್ಡಿ ಅವ್ರದ್ದು ನೀವು ಹೇಳ್ತಾ ಇರೋದು?
ಹೌದು.
ಸರ್, ಅವ್ರದ್ದು 2 ಸಲ ಪೋಸ್ಟ್ ಮಾರ್ಟಮ್ ಮಾಡಿ 2 ಸಲ ತನಿಖೆ ಮಾಡಿದ್ದಾರೆ. ಅಲ್ಲಿ ಶಾಸಕರನ್ನ ರಕ್ಷಿಸಲಿಗೋಸ್ಕರ ತನಿಖೆನ ತಿರುಗಿಸ್ತಿದ್ದಾರಾ ಅಂತ ಕೇಂದ್ರ ಸಚಿವ HD Kumaraswamy ಅವರು ಕೂಡ ಆರೋಪಿಸಿದ್ದಾರೆ. ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಕುಮಾರಸ್ವಾಮಿಯವರು ಹೇಳೋದ್ರಲ್ಲೂ ಸತ್ಯ ಇದೆ, ಯಾಕೆಂದ್ರೆ ಶಾಸಕ ಭರತ್ ರೆಡ್ಡಿ ಏನಿದ್ದಾರೆ, ಈತ ಕಾಂಗ್ರೆಸ್ ಪಕ್ಷದ ಒಂದು ಓಟಲ್ವಾ, ಒಂದೊಂದು ಓಟುನು ಸಿದ್ದರಾಮಯ್ಯನವರಿಗೆ ಅಮೂಲ್ಯ.
ಭರತ್ ರೆಡ್ಡಿ.
ಅಕಸ್ಮಾತ್ ಈ ವರದಿಯ ಮೂಲಕ ಏನಾದರೂ ಭರತ್ ರೆಡ್ಡಿಗೆ ಏನಾದರೂ ಜೈಲು ಅಥವಾ ಕಾನೂನು ಬಿಗಿಪಟ್ಟು ಏನಾದರೂ ಆದರೆ ಸರ್ಕಾರಕ್ಕೆ ಅದು ಕೆಟ್ಟ ಹೆಸರು ಬರುತ್ತೆ, ಸರ್ಕಾರ ಉರುಳುವಂಥ ಸಂಭವ ಇದೆ. ಆದ್ದರಿಂದ ಅವ್ರನ್ನ ರಕ್ಷಣೆ ಮಾಡೋದಕ್ಕೆ ಕುಮಾರಸ್ವಾಮಿ ಹೇಳೋ ರೀತಿಯಲ್ಲೇ 2 ಸಲ ಆ ಮರಣೋತ್ತರ ಪರೀಕ್ಷೆಯನ್ನ ಆರ್ಡರ್ ಮಾಡಿ ನಡೆಸಿದ್ದಾರೆ ಅನ್ನ ಅದು ಕುಮಾರಸ್ವಾಮಿ ಹೇಳಿಕೆ ಸರಿ ಇದೆ.
ಅಂದರೆ ಒಂದು ಮಾತು ಸ್ಪಷ್ಟವಾಗಿ ಹೇಳಬೇಕು ಅಂದರೆ ಪಕ್ಷದ ವಿಷಯ ಸರ್ ಇದೇನಂತಂದರೆ, ಒಂದೇ ಪ್ರಕರಣಕ್ಕೆ ಎರಡು ಬಾರಿ ತನಿಖೆ, ಒಂದೇ ಬಾರಿ ಎರಡು ಸಲ ಪರೀಕ್ಷೆ, ಸತ್ಯ ಬರಬಾರ್ದು ಅಂತ ಸಂದೇಶವಾ ಅಥವಾ ಏನು ಸರ್?
ಹೌದು, ತನ್ನ ಪಕ್ಷದ ಶಾಸಕನನ್ನ ರಕ್ಷಣೆ ಮಾಡ್ಕೋಬೇಕು, ನಾವು ಏನು ಅಂತ ಅಪರಾಧವನ್ನು ಮಾಡಿಲ್ಲ ಅಂತ ಜನರಿಗೆ ನಿರೂಪಿಸಬೇಕು, ಮುಂದಿನ ಚುನಾವಣೆಯಲ್ಲಿ ಮತ್ತೆ ಆ ಕ್ಷೇತ್ರದಲ್ಲಿ ಗೆದ್ದು ಬರಬೇಕು. ಇದೇ ಮಾನದಂಡ ರಾಜನೀತಿ.
ಸರ್, ರಾಜಶೇಖರ್ ರೆಡ್ಡಿ ಅವರ ಪ್ರಾಣ ಹೋದ ನಂತರ ಈ ಬಳ್ಳಾರಿ ಉಸ್ತುವಾರಿ ಸಚಿವರು 25 ಲಕ್ಷನ ಅವ್ರ ಮನೆಗೆ ತಗೊಂಡೋಗಿ ಕೊಟ್ಟಿದ್ದಾರೆ. ಅದು ಯಾರ ಹಣ ಸರ್?
ಸರಿಯಾಗಿದೆ ನಿಮ್ಮ ಪ್ರಶ್ನೆ. ಮೊಟ್ಟ ಮೊದಲಿಗೆ ಸರ್ಕಾರದ ಆಡಳಿತ ಯಂತ್ರದಲ್ಲಿ 25 ಲಕ್ಷ ನಗದು ಇಟ್ಟುಕೊಳ್ಳೋದೇ ಅಪರಾಧ. ಅದರಲ್ಲೂ ಉಸ್ತುವಾರಿ ಮಂತ್ರಿ ಅನ್ನಿಸ್ಕೊಂಡವರು ಆ ಹಣನ ಬೆಂಗಳೂರಿನಿಂದ ಬಳ್ಳಾರಿವರೆಗೂ ಸಾಗಿಸಿ ಆ ಮನೆಗೆ 25 ಲಕ್ಷ ನಗದು ಕೊಡ್ತಾ ಇದ್ದಾರೆ ಅಂತೇಳಿ ಪತ್ರಿಕೆಗಳಲ್ಲೂ ಬಂದಿದೆ, ಮಾಧ್ಯಮಗಳಲ್ಲೂ ಬಂದಿದೆ ಅಂದಾಗ ಎಲೆಕ್ಟ್ರಾನಿಕ್ ಮಾಧ್ಯಮದಲ್ಲಿ. ಇಡಿ ಇವ್ರು ಏನು ಮಾಡ್ತಾ ಇದ್ದಾರೆ? ಯಾರಾದರೂ ನಮ್ಮಂಥ ಸಾಮಾನ್ಯ ಜನ ಒಂದು 5 ಲಕ್ಷ 10 ಲಕ್ಷ ಕ್ಯಾಶ್ ತಗೊಂಡೋಗ್ಲಲ್ಲಿ ಹಿಡಿದು ಸೀಸ್ ಮಾಡಿ ವಶಕ್ಕೆ ತಗೊಳ್ಳೋರು 25 ಲಕ್ಷ ಒಬ್ಬ ಮಂತ್ರಿ ತಗೊಂಡು ಹೋಗ್ತಾ ಇದ್ದಾರೆ ಅಂದರೆ ಇಡಿ ಅನ್ನೋ ಒಂದು ಡಿಪಾರ್ಟ್ಮೆಂಟ್ ಅಥವಾ ಕೇಂದ್ರ ಸರ್ಕಾರ ಏನು ಮಾಡ್ತಾ ಇದೆ?
ತೊಗೊಂಡೋಗಾಗುತ್ತಾ ಸರ್?
ಒಬ್ಬ ರಾಜಕಾರಣಿಗಳು ಏನು ಬೇಕಾದ್ರೂ ಮಾಡ್ಬೋದು, ತನ್ನ ಸ್ವಂತ ಕಾರ್ಯಕರ್ತನ ಹತ್ಯೆನೂ ಮಾಡ್ಬೋದು, ಅವರ ಅಂಗರಕ್ಷಕನ ಮೂಲಕ ಹತ್ಯೆ ಮಾಡಿಬಿಟ್ಟು ಮನೆಗೆ ಒಂದಷ್ಟು ಹಣ ಕೊಟ್ಟುಬಿಟ್ಟು ಅವ್ರ ಬಾಯಿ ಮುಚ್ಚಿಸ್ಬೋದು ಅನ್ನೋ ಒಂದು ರಾಜಕಾರಣ ಇದೆಯಲ್ಲ, ಇದು ಅಸಹ್ಯ ಅಂತ ಹೇಳ್ತೀನಿ.
ಅದೇ ವಿರೋಧ ಪಕ್ಷದವ್ರು ಏನು ಸರ್ ಇದ್ರ ಬಗ್ಗೆ ಏನು ಮಾತೇ ಇಲ್ಲ, ಏನಿಲ್ಲ ಸರ್.
ವಿರೋಧ ಪಕ್ಷದವರೇ ಅವರವ್ರ ಪರಸ್ಪರ ನಾನು ವಿರೋಧ ಪಕ್ಷ ನಾಯಕ, ನಾನು ಪಕ್ಷದ ಅಧ್ಯಕ್ಷ ಅನ್ನೋ ಅವರ ಆ ಗೊಂದಲದಲ್ಲೇ ಇದ್ದಾರೆ ಬಿಟ್ಟು ಈ ಸಿದ್ದರಾಮಯ್ಯನವರ ಮುಂದೆ, ಈ ನುರಿತ ರಾಜಕಾರಣಿಯ ಮುಂದೆ ಈ ಬಿಜೆಪಿಯ ಕಾರ್ಯಕರ್ತ ಅಥವಾ ಪಕ್ಷಗಳೆಲ್ಲವೂ ಸೆಪ್ಪೆ ಸೆಪ್ಪೆಯಾಗಿದೆ ಜನರಿಗೆ.
ಅಲ್ಲ ಸರ್, ಈ ಥರ ಆದರೆ ಜನಗಳಿಗೆ ಏನು ಸಂದೇಶ ಕೊಟ್ಟಂಗೆ ಆಗುತ್ತೆ ಸರ್ ಇವರು ಪಕ್ಷೇತರಗಳು?
ಏನೂ ಸಂದೇಶ ಕೊಡಲ್ಲ. JCB ಅನ್ನೋದು ಅದನ್ನೇ, ಜನತಾದಳ, BJP, Congress ಇವರು ಇಡೀ ರಾಜ್ಯವನ್ನು ಲೂಟಿ ಮಾಡ್ತಾ ಇದ್ದಾರೆ. ಇವರು ಯಾರೇ ಅಧಿಕಾರಕ್ಕೆ ಬಂದರೂ ಜನರಿಗೆ ನೆಮ್ಮದಿ ಇಲ್ಲ ಅನ್ನೋದು ಜನ ಭಾವಿಸ್ತಾ ಇದ್ದಾರೆ.
ಸರ್, ಈ ತೆರಿಗೆ ಹಣ ಯಾರ್ದು? ಕರ್ನಾಟಕ ಜನರು ದುಡಿದು ಕಟ್ಟುವ ತೆರಿಗೆ ಹಣ ಯಾವುದೋ ಒಂದು ಪಕ್ಷದ ಗೂಂಡಾಗಳಿಂದ ಹತ್ಯೆಗೀಡಾದ ಕಾಂಗ್ರೆಸ್ ಕಾರ್ಯಕರ್ತನ ಪರಿಹಾರಕ್ಕೆ ಅಂತ ಹೆಸರಲ್ಲಿ ಕೊಟ್ಟುಬಿಟ್ರೆ ತೆರಿಗೆ ಕಟ್ತಾರೋ ಜನಸಾಮಾನ್ಯರ ಕತೆ ಏನು ಸರ್? ಇವಾಗ ನಮ್ಮನೇಲಿ ಸಾವಾದಾಗ ಏನು ತೆರಿಗೆಯಿಂದ ಅಮೌಂಟ್ ಕೊಡ್ತಾರಾ? ಹಾಂ,
ಅದು ತಪ್ಪು. ಯಾವುದೇ ರಾಜಕೀಯ ಪಕ್ಷ ಕಾರ್ಯಕರ್ತನ ರಾಜಕಾರಣಕ್ಕಾಗಿ ಹತ್ಯೆ ಮಾಡೋದಾಗಲಿ ಅಥವಾ ಅಚಾನಕ್ ಸಾಯೋದಾಗಲಿ, ಇದಕ್ಕೆ ಬೆವರು ಸುರಿಸಿ ಕಷ್ಟಪಟ್ಟು ಕಟ್ಟಿರುವ ಜನರ ತೆರಿಗೆಯ ಹಣವನ್ನು ನೀರಿನಂತೆ ಪೋಲು ಮಾಡೋದು ತಪ್ಪು.
ಹೌದು ಸರ್,
ಇದನ್ನು ಎಲ್ಲರೂ ಖಂಡಿಸ್ತಾರೆ. ನಿಮ್ಮ ರಾಜಕಾರಣ ವ್ಯಭಿಚಾರಕ್ಕಾಗಿ ಕಾರ್ಯಕರ್ತನ ಯಾಕೆ ಹತ್ಯೆ ಮಾಡ್ತೀರಾ? ನೀವು ಕೊಡಿ, ನಿಮ್ಮ ಪಕ್ಷದಲ್ಲಿ ಹಣ ಕೊಡಿ, ಅಥವಾ ನೀವು ಕೋಟಿಗಟ್ಟಲೆ ಲೂಟಿ ಮಾಡಿಟ್ಟಿರೋ ಹಣ ಇದೆಯಲ್ಲ ಅದನ್ನು ಕೊಡಿ, ಜನರ ತೆರಿಗೆ ದುಡ್ಡು ಯಾಕೆ ಈ ಥರ ಕೊಡ್ತೀರಾ ಅಂತ ಜನರು ಪ್ರಶ್ನೆ ಮಾಡ್ತಾ ಇದ್ರು ಇವತ್ತು.
ಹೌದು ಸರ್, ನ್ಯಾಚುರಲ್ ಆಗಿ ಈಗ ಫಂಡ್ ಇರುತ್ತೆ, ಸರ್ಕಾರದ ಒಂದು ಫಂಡ್ ಅಂತಲ್ಲ, ಈಗ ಪಕ್ಷದ ಪಾರ್ಟಿ ಫಂಡ್ಗಳಿರ್ತವೆ, ಅದರಲ್ಲಿ ಕೊಡ್ಬೋದು ನೀವು.
ಪಾರ್ಟಿ ಫಂಡ್ ಇರುತ್ತೆ. ಹೌದು,
ಅದು ಬಿಟ್ಟು ನೀವು ಏಕಾಏಕಿ ಹಿಂಗೆ ಅಲ್ಲ ಸರ್, ಯೂಶಲಿ ಆ ಕ್ಯಾಶ್ ತೊಗೊಂಡು ಹೋಗೋದೇ ತಪ್ಪು
ಅದಕ್ಕೇನು ಸಮರ್ಥನೆ ಕೊಡ್ತಾರೋ ಸರ್ಕಾರ ಗೊತ್ತಿಲ್ಲ. ಕ್ಯಾಶಿನ ಅವ್ರು ತಗೊಂಡೋಗ್ಬೋದಂತೆ. ಕೆಲವು ಟೈಮ್ಸ್ ಚುನಾವಣೆ ಸಂದರ್ಭದಲ್ಲಿ ಕೇಳಿದ್ದೀವಿ, ಆಂಬುಲೆನ್ಸ್ ಮೇಲೆ ದುಡ್ಡು ತಗೊಂಡೋಗ್ತಾರೆ. ಇದೆಲ್ಲ ರಾಜಕಾರಣಿಗಳಿಗೆ ಸಾಧ್ಯ ಬಿಟ್ಟರೆ ಸಾಮಾನ್ಯ ಜನ 1-2 ಲಕ್ಷ ರೂಪಾಯಿಗೆ ತಗೊಂಡೋದ್ರೇ ಕೇಸ್ ಹಾಕ್ತಾರೆ ಇಡಿನವರು. ಇದೆಲ್ಲ ಕೊನೆ ಆಗಬೇಕು.
ಅಲ್ಲ ಸರ್. ಈಗ ಇನ್ನೇನು ಚುನಾವಣೆ, ಕಾರ್ಪೊರೇಟರ್ ಚುನಾವಣೆ ಬರ್ತಾ ಇದೆ, ಈ ಥರ ಎಲ್ಲ ಆದರೆ ಜನ ಯಾರಿಗೆ ಸರ್ ಓಟ್ ಹಾಕ್ತಾರೆ? ಕಾಂಗ್ರೆಸ್ಗೆ ಹಾಕ್ತಾರೋ, BJPಗೆ ಹಾಕ್ತಾರೋ, ಅಥವಾ ಸ್ವತಂತ್ರ ಪಕ್ಷದ ಅಭ್ಯರ್ಥಿಗಳಿಗೆ ಹಾಕ್ತಾರೋ? ಇದೆಲ್ಲ ಭಾಳ ಗೊಂದಲದಲ್ಲಿದ್ದಾರೆ ಸರ್ ಜನಗಳು ಕೂಡ.
ಖಂಡಿತ ನಿಜ. ಯಾವತ್ತು ಜನ ಜಾತಿ, ನನ್ನ ಧರ್ಮ, ಈ ಥರ ನಮ್ಮ ಬಂಧು, ನಮ್ಮ ಕುಟುಂಬದವನು, ಇದನ್ನೆಲ್ಲ ಬಿಟ್ಟು ದೇಶಕ್ಕಾಗಿ, ರಾಜ್ಯಕ್ಕಾಗಿ, ನಮ್ಗಳಿಗೆ ಸಂವಿಧಾನದತ್ತ ಅವಕಾಶಗಳನ್ನು ಕೊಡುವಂಥ ನಾಯಕನನ್ನು ಎಲ್ಲಿವರೆಗೆ ಆರಿಸೋದಿಲ್ವೋ, ಜಾತಿಗಾಗಿ, ದುಡ್ಡಿಗಾಗಿ, ಹೆಂಡಕ್ಕಾಗಿ ಓಟ್ ಹಾಕ್ತಾರೋ ಇದನ್ನೆಲ್ಲ ಅನುಭವಿಸ್ಲೇಬೇಕು. ಅದು ನಮ್ಮ ಕರ್ಮ.
ಆಮೇಲೆ ಈಗ ತಾನೇ DK Shivakumar ಅವರು ಹೇಳಿದ್ದಾರೆ, ಗ್ರೇಟರ್ ಬೆಂಗಳೂರು ಇದರಿಂದ ವಿಸ್ತರಣೆ ಮಾಡಿರೋದ್ರಿಂದ ಎಲ್ಲ ವಿಂಗಡಣೆಗಳನ್ನ ಕೂಡ ಏರಿಯಾನ ಮಾಡಿದ್ದಾರೆ ಸರ್. ಅದರಲ್ಲಿ ಬರುವಂಥ ಹಣನ ಸರ್ಕಾರಕ್ಕೆ ಹೋಗಲಿ ಅಂತಲೂ ಹೇಳಿದ್ದಾರೆ. ಏನು ನಾವೇನು ಅಮೌಂಟ್ ಕಟ್ತೀವಿ ಎಲೆಕ್ಷನ್ಗೆ ಅಂತ, ಅದು ಹೇಗೆ ಸರ್ ಅದು?
ಖಂಡಿತ ಅವರು ಏನು ಇವು 50,000 ರೂಪಾಯಿ ಅಪ್ಲಿಕೇಶನ್ ಜೊತೆ ಕಟ್ಟಬೇಕು ಅಂತ ಹೇಳಿ ಸಾವಿರಾರು ಜನ ದತ್ರ ಕಾರ್ಯಕರ್ತರ ಹತ್ರ ಕಲೆಕ್ಟ್ ಮಾಡ್ತಾರೋ ಅದು ಯಾವುದು ಕೂಡ ಸರ್ಕಾರಕ್ಕೆ ಹೋಗೋದಿಲ್ಲ, ಅದು ಅವ್ರ ಪಾರ್ಟಿಗೆ ಹೋಗುತ್ತೆ, ಅದು ಪಾರ್ಟಿ ಫಂಡ್ ಆಗುತ್ತೆ.
ಏನಂತೀರಾ ಸರ್ ಇದನ್ನು?
ಅದನ್ನೇ ಇವರು ಮೋಜು ಮಸ್ತಿ ಮಾಡೋಕ್ಕೆ ಬಳಸ್ಕೊಳ್ತಾರೆ ಅನ್ನೋ ಆರೋಪ ಜನಗಳದ್ದು.
ಸೊ ಇಲ್ಲಿವರೆಗೂ ನಮ್ಮ ಚತುರರಾದಂಥ ಜೇನುಗೂಡು ಶ್ರೀಧರ್ ಅವರ ಮಾತು ಕೇಳಿದರೆ ಸರ್, ಇಷ್ಟೊತ್ತು ನಮ್ಮೊಂದಿಗೆ ಕೂತು ನಮ್ಮ jenugudusamajikajagruthi ವಾಹಿನಿಯಿಂದ ಒಳ್ಳೆ ಜನಗಳಿಗೆ ಮಾಹಿತಿ ರಾಜಕೀಯ ಬಗ್ಗೆ ಕೊಟ್ಟರೆ, ಸೊ ನಿಮಗೆ ಹೃತ್ಪೂರ್ವಕ ವಂದನೆಗಳು ಸರ್.
ನಮಸ್ಕಾರ, ನಮಸ್ತೆ.
ಇಲ್ಲಿಗೆ ಕಾರ್ಯಕ್ರಮನ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಮುಂದಿನ ವಾರ ಮತ್ತೊಂದು ರಾಜಕೀಯ ಬಿರುಗಾಳಿಯೊಂದಿಗೆ ಬರಲಿದ್ದೇನೆ. ನಾನು ನಿಮ್ಮ ಸೋಮಶೇಖರ್, ಜೇನುಗೂಡು TV ಚರ್ಚೆ ವಿಭಾಗ. ನಮಸ್ಕಾರ.